ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಶ್ರೀ ಮಸಣಿಕಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಹಾಗೂ ನನ್ನ ಎಲ್ಲ ಪ್ರಿಯ ವಿದ್ಯಾರ್ಥಿಗಳಿಗೆ ಈ ಶ್ರೀ ಶಕ್ತಿ ಗುರುಕುಲದ ವಸತಿಯಿಂದ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಒಬ್ಬರು ಹೇಳಿದ್ರು ನಮಗೆ, ಈ ಮನೆ ಒಳಗಡೆ ನೆಗೆಟಿವ್ ಇತ್ತು ಅಂತಂದರೆ ನಾವು ಕವಡೆಯಿಂದ ಹೇಗೆ ಚೆಕ್ ಮಾಡಬೇಕು ಗುರುಗಳೇ, ಅದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಅಂತ. ಸೊ ಅದನ್ನು ತುಂಬ ಜನಕ್ಕೆ ಅದು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನೋಡಿ, ನಮಗೆ ಎಂಟು ದಿಕ್ಕುಗಳನ್ನು ಕರೆಕ್ಟಾಗಿ ಮೆಜರ್ ಮಾಡ್ಕೊಳ್ಬೇಕು. ನಾನು ಕವಡೆ ಶಾಸ್ತ್ರದಲ್ಲಿ ಹೇಳಿದ್ದೀನಿ ಅದನ್ನು, ನಮ್ಮ ಕ್ಲಾಸಲ್ಲೆಲ್ಲ ಇರುತ್ತೆ ಅದು. ಅದನ್ನು ತಗೊಂಡು ನೀವು, ನಾನು ಎಷ್ಟು ಚಿಂತಾಮಣಿ ಪ್ರಶ್ನೆ ಅಂತ ಹೇಳಿರ್ತೀನೋ ಆ ಚಿಂತಾಮಣಿ ಪ್ರಶ್ನೆಗೆ ಎಷ್ಟು ಕವಡೆಗಳು ಬೇಕು ಅಂತ ನನ್ನ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ. ಸೊ ಅಷ್ಟು ಕವಡೆಗಳನ್ನು ತಗೊಂಡು ನೀವು ಒಂದು ಬಾರಿ ಈ ರೀತಿ ಒಂದೊಂದು ಮೂಲೆಯನ್ನು, ಏನು ಈಗ ಒಂದು ದೇವಸ್ಥಾನ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಒಂದು ಜಾಗ ಆಗಿರ್ಬೋದು, ಪ್ರತಿಯೊಂದು ಮೂಲೆಯನ್ನು ನೀವು ಕವಡೆ ಶಾಸ್ತ್ರ ಚಿಂತಾಮಣಿ ಶಾಸ್ತ್ರದಲ್ಲಿ ಬಿಡ್ತಾ ಹೋಗಬೇಕು. ಅದರಲ್ಲಿ ಯಾವ ನಂಬರ್ ಬಂದರೆ ನಿಮಗೆ ಒಳ್ಳೆಯದು ಅಂತ ಹೇಳಿದೀವೋ, ಸೊ ಆ ನಂಬರ್ ಬಂದಾಗ ಎಸ್ ಚೆನ್ನಾಗಿದೆಯಾ ಅಂತ ಅಂತ ಏನಾದರೂ ನೀವು ಕೇಳ್ಕೊಂಡ್ರಿ ಬಿಟ್ರಿ ಅಂತಂದರೆ, ಅಲ್ಲಿ ಎಸ್ ಅಂತ ಬಂತು ಅಂತಂದರೆ ಸೊ ಆ ಮೂಲೆಯಲ್ಲಿ ಯಾವುದೇ ಥರದ ನೆಗೆಟಿವ್ ಇರೋದಿಲ್ಲ. ಸೊ ನೋ ಅಂತ ಬರುತ್ತೆ, ಇಲ್ಲ ಅಂತ ಬಂತು ಅಂತ ಅಂದಾಗ ಸೊ ಅಲ್ಲಿ ಏನಾದರೂ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು, ಇಲ್ಲ ಆಯಾ ಹೋಗಿರ್ಬೋದು ಅಥವಾ ಬೇರೆ ಏನಾದರೂ ನೆಗೆಟಿವ್ ಇರ್ಬೋದು. ಈಗ ಸುಮಾರು ಅರ್ಚಕರುಗಳು ಅಥವಾ ಸುಮಾರು ದೇವಸ್ಥಾನಗಳದ ಪೂಜಾರಿಗಳ ಹತ್ರ ಹೋಗಿ ಒಂದು ನೆಗೆಟಿವ್ ಪಾಸಿಟಿವ್, ನೆಗೆಟಿವ್ ಹೋಗಲಿ ಅಂತ ಹೇಳಿ ಒಂದು ಪಾಸಿಟಿವ್ ಆಗಿ ಒಂದು ಕಟ್ಲೆಕಾಯಿ ಮಾಡಿಸೋ ಥರ ಆಗಿರ್ಬೋದು ಅಥವಾ ಒಂದು ದಿಗ್ಬಂಧನವನ್ನು ಮಾಡಿಸಿರುವಂಥದ್ದಾಗಿರ್ಬೋದು. ಇದನ್ನು ತುಂಬ ದಿನಗಳು ಬಿಟ್ಟಾಗ ಅದು ನೆಗೆಟಿವ್ ಆಗಿ ನಮಗೆ ಕನೆಕ್ಟ್ ಆಗುತ್ತೆ. ಸೊ ಏನೇ ಒಂದು ಕಟ್ಲೆಕಾಯಿ ಆಗಿರ್ಬೋದು ಅಥವಾ ಒಂದು ದಿಗ್ಬಂಧನ ಆಗಿರ್ಬೋದು, ಅದರ ಆಯಸ್ ಬಂದು ಅಮ್ಮಮ್ಮ ಅಂದರೆ ಒಂದು ಒಂಬತ್ತು ತಿಂಗಳು ಅಥವಾ ಒಂದು ವರ್ಷ. ಆದರೆ ನಮ್ಮಲ್ಲಿ ಏನಾಗುತ್ತೆ, ತುಂಬ ವರ್ಷಗಳು ಬಿಟ್ಟಿರ್ತದೆ, ಒಂದು ಎರಡು ವರ್ಷ ಮೂರು ವರ್ಷ ಆಯಿತು ಅಂದಾಗ ವರ್ಷ ಆಗ್ತಿದ್ದಂಗೆ ಅದು ಪಾಸಿಟಿವ್ ಕೊಡ್ತಕ್ಕಂಥದ್ದು ನೆಗೆಟಿವ್ ಕೊಡೋದಕ್ಕೆ ಶುರು ಮಾಡುತ್ತೆ. ಸೊ ನೀವು ಆ ಕಾರಣಕ್ಕೆ ಇವನ್ನೆಲ್ಲದು ಮನೆಯಲ್ಲಿ ಚೆಕ್ ಮಾಡಬೇಕು. ಚಿಂತಾಮಣಿ ಪ್ರಶ್ನೆಯನ್ನು ನೋಡಿ, ಸೊ ಚಿಂತಾಮಣಿ ಪ್ರಶ್ನೆಯನ್ನು ನೋಡಿ ಯಾವ ನಂಬರ್ ಬಂದರೆ ಒಳ್ಳೆಯದು, ಯಾವ ನಂಬರ್ ಬಂದರೆ ಬ್ಯಾಡು ಅಂತ ಹೇಳಿದ್ದೀನಲ್ಲ, ಸೊ ಅದನ್ನು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ದೆ ಆದರೆ ಸೊ ನೀವು ಯಾವುದೇ ಮನೆಗೆ ಹೋಗಿ ಅಥವಾ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಖಂಡಿತವಾಗಿ ನಿಮ್ಮದು ರಿಸಲ್ಟ್ ಟೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಯಾರೆಲ್ಲ ಇದ್ರ ಬಗ್ಗೆ ಕೇಳಿದ್ರಿ, ಇದ್ರ ಬಗ್ಗೆ ನಿಮಗೆ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ಪ್ರತಿಯೊಂದು ಮೂಲೆಗೂ ಎಸ್ ಆರ್ ನೋ ಹಾಕಿ ಚೆಕ್ ಮಾಡಿ, ಯಾವುದಕ್ಕೆ ಸಮಸ್ಯೆ ಇದೆಯೋ ಅದಕ್ಕೆ ಮಾತ್ರ ಪರಿಹಾರವನ್ನು ಕೊಡಿ, ಎಲ್ಲದಕ್ಕೂ ಪರಿಹಾರವನ್ನು ಕೊಡಬೇಡಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.